ನಲವತ್ತು ವರ್ಷ ವಯಸ್ಸಿನಲ್ಲೂ ಹೆಣ್ಣು ಮಗು ಪಡೆಯಲು ಪ್ರಯತ್ನಿಸ್ತೇನೆ ಅಂತ anchor anasuya bharadwaj ಬೋಲ್ಡ್ ಹೇಳಿಕೆ ನೀಡಿದ್ದಾರೆ. ಸ್ಟಾರ್ ಆಂಕರ್ ಮತ್ತು ಚಲನಚಿತ್ರ ನಟಿ anasuya bharadwaj ಅವರು ಎಷ್ಟೇ ಸಾಮಾನ್ಯರಾಗಿದ್ರೂ ಕಷ್ಟಪಟ್ಟು ಕೆಲಸ ಮಾಡಿದ್ರೆ ಜೀವನದಲ್ಲಿ ದೊಡ್ಡ ಎತ್ತರವನ್ನ ತಲುಪಬಹುದು ಎಂಬುದನ್ನ ಸಾಬೀತುಪಡಿಸಿದವರು. anasuya ಅವರ ಜೀವನದಲ್ಲಿ ಅತ್ಯಂತ ಮುಖ್ಯವಾದ ವಿಷಯವಂದ್ರೆ ಶಶಾಂಕ್ ಭರದ್ವಾಜ್ ಅವರ ಪರಿಚಯ, ಪ್ರೀತಿ ಮತ್ತು ಮದುವೆ. anasuya bharadwaj ತೆಲುಗು ಸುದ್ದಿ ವಾಹಿನಿಗಳಲ್ಲಿ ಒಂದಾದ ಸಾಕ್ಷಿ ಟಿವಿಯಲ್ಲಿ ಸುದ್ದಿ ವಾಚಕಿಯಾಗಿ ತಮ್ಮ ವೃತ್ತಿ ಜೀವನವನ್ನ ಆರಂಭಿಸಿದ್ರು. ಈ ಕಾರ್ಯಕ್ರಮವು ಅನಸೂಯಾಗೆ ಒಂದು ಮಹತ್ವದ ತಿರುವು ನೀಡಿತ್ತು. ನಂತರ ಈ ಟಿವಿಯಲ್ಲಿ ಪ್ರಸಾರವಾದ ಜಬರ್ದಸ್ತ್ ಕಾರ್ಯಕ್ರಮವನ್ನು ನಿರೂಪಣೆ ಮಾಡುವ ಅವಕಾಶವನ್ನು ಪಡೆದರು. ನಾಗಬಾಬು ಮತ್ತು ರೋಜಾ ಅವರಂತಹ ತಾರೆಯರು ವೇದಿಕೆಯ ಮೇಲೆ ತೀರ್ಪುಗಾರರಾಗಿದ್ರು. anasuya ಕೂಡ ತಮ್ಮ ಪ್ರತಿಭೆಯನ್ನ ಪ್ರದರ್ಶಿಸಿದ್ರು. ಜಬರ್ದಸ್ತ್ನಿಂದ ಬಂದ ಜನಪ್ರಿಯತೆಯೊಂದಿಗೆ anasuya ಚಲನಚಿತ್ರ ಸಮಾರಂಭಗಳು, ಕಾರ್ಯಕ್ರಮಗಳು ಮತ್ತು ಸಂದರ್ಶನಗಳನ್ನ ಆಯೋಜನೆ ಮಾಡುವ ಮೂಲಕ ಅವಕಾಶಗಳನ್ನ ಪಡೆದುಕೊಂಡ್ರು. ಅದೇ ಸಮಯದಲ್ಲಿ anasuya ಅವರಿಗೆ ಚಿತ್ರಗಳಲ್ಲಿ ಅವಕಾಶಗಳು ಸಿಕ್ಕವು. ಸುಕುಮಾರ್ ನಿರ್ದೇಶನದ ಮತ್ತು ರಾಮ್ ಚರಣ್ ನಟಿಸಿದ ರಂಗಸ್ಥಳಂ ಚಿತ್ರದ ಪಾತ್ರ ಅನಸೂಯಾಗೆ ಬಿಗ್ ಬ್ರೇಕ್ ನೀಡಿತು. ರಂಗಸ್ಥಳಂ ನಂತರ anasuya Kshanam, Winner, Gayatri, F two, Yatre, Kathanam, Chaavu Kaburu Challaga, Bheeshma Parvam, Kiladi, Vimana, Pedda Kapu ಮತ್ತು ರಜಾಕರ್ ಚಿತ್ರಗಳಲ್ಲಿ ನಟಿಸಿದ್ದಾರೆ. ಹಲವಾರು ಚಲನಚಿತ್ರಗಳಲ್ಲಿ ಐಟಂ ಹಾಡುಗಳನ್ನು ಪ್ರದರ್ಶಿಸುವ ಮೂಲಕ ತಮ್ಮ ಗ್ಲಾಮರ್ ಪ್ರದರ್ಶನದಿಂದ ಭಾರಿ ಹೈಪ್ ಅನ್ನು ಸೃಷ್ಟಿಸಿದ್ರು. ಸುಕುಮಾರ್ ನಿರ್ದೇಶನದ ಮತ್ತು ಅಲ್ಲು ಅರ್ಜುನ್ ನಾಯಕನಾಗಿ ನಟಿಸಿದ ಪುಷ್ಪ ಭಾಗ ಒಂದು ಮತ್ತು ಭಾಗ ಎರಡರಲ್ಲಿ ದ್ರಾಕ್ಷಾಯಣಿಯ ನಕಾರಾತ್ಮಕ ಪಾತ್ರವನ್ನು ನಿರ್ವಹಿಸುವ ಮೂಲಕ anasuya ಪ್ರಭಾವಿತರಾದರು. ಎನ್ಸಿಸಿಯಲ್ಲಿದ್ದ ದಿನಗಳಲ್ಲಿ anasuya ಮತ್ತು ಶಶಾಂಕ್ ನಡುವೆ ಪ್ರೀತಿ ಅರಳಿತು. ಆಗ ಅವರಿಗೆ ಇನ್ನೂ ಕೇವಲ ಹದಿನಾರು ವರ್ಷ. ಮದುವೆ ಆಗಲು ಬಯಸಿದ್ದ ಈ ಜೋಡಿಗೆ ಹಿರಿಯರು ಒಪ್ಪಿಗೆ ನೀಡದಿದ್ದಾಗ ಮನೆಯಿಂದ ಹೊರಬಂದ್ರು. ಅದಾದ ಬಳಿಕ anasuya ತಂದೆಯನ್ನ ಒಪ್ಪಿಸುವ ಮೊದಲು ಅವರು ಸುಮಾರು ಒಂಬತ್ತು ವರ್ಷಗಳ ಕಾಲ ಕಾಯ್ತಾ ಇದ್ರು ಅಂತ anasuya ಹೇಳಿದ್ರು. ಹಿರಿಯರನ್ನ ಒಪ್ಪಿಸಿದ ನಂತರವೇ ಮದುವೆ ಆಗೋದಾಗಿ ಹೇಳಿದ್ರು. ಸಾಕ್ಷಿ ಟಿವಿಯಲ್ಲಿ ನಿರೂಪಣೆ ಮಾಡ್ತಾ ಇದ್ದಾಗ ಅನಸೂಯಳ ಪ್ರೇಮ ಪ್ರಕರಣ ಎಲ್ರಿಗೂ ತಿಳಿದಿತ್ತು. anasuya ತನ್ನ ಮತ್ತು ಶಶಾಂಕ್ ವಿವಾಹವಾಗುವಂತೆ ಸಾಯಿಬಾಬಾ ಅವರನ್ನ ಪ್ರಾರ್ಥನೆ ಮಾಡಿದ್ರು ಅಂತ ಹೇಳಲಾಗುತ್ತೆ. ಹನ್ನೊಂದು ಗುರುವಾರಗಳ ಕಾಲ ಪೂಜೆಯನ್ನ ಮಾಡಿದ ನಂತರ ತನ್ನ ನೆಚ್ಚಿನ ಆಹಾರಗಳಾದ ಚಾಕ್ಲೇಟ್ ಮತ್ತು ಆಲೂಗಡ್ಡೆಯನ್ನ ತ್ಯಜಿಸಬೇಕಾಯಿತು ಅಂತ ಒಂದೊಮ್ಮೆ ಹೇಳಿಕೆ ನೀಡಿದ್ರು. anasuya ಅವರು ಏಳು ವರ್ಷಗಳಿಂದ ಅವುಗಳನ್ನ ಮುಟ್ಟಿಲ್ವಂತೆ. ಇನ್ನ ಮಕ್ಕಳ ಬಗ್ಗೆ ಮಾತನಾಡಿದ ಅವರು, ನಾವು ಮೂವರು ಹೆಣ್ಣು ಮಕ್ಕಳಾಗಿದ್ರಿಂದ ನನಗೆ ಮೊದಲು ಗಂಡು ಮಗುವಾಗಿದ್ರೆ ಚೆನ್ನಾಗಿರ್ತಾ ಇತ್ತು ಅಂತ ಭಾವಿಸಿದ್ದೆ. ಹಾಗೇ ಆಯಿತು. ಅದಾದ ಬಳಿಕ ಎರಡನೇ ಬಾರಿ ಹೆಣ್ಣು ಮಗುವನ್ನ ಬಯಸಿದ್ದೆ. ಆದ್ರೆ ಆಗಲೂ ಗಂಡು ಮಗುವಾಗಿತ್ತು. ಹೆಣ್ಮಗು ಬೇಕು, ನಲವತ್ತು ವರ್ಷ ವಯಸ್ಸಿನಲ್ಲೂ ಹೆಣ್ಣು ಮಗು ಪಡೆಯಲು ಪ್ರಯತ್ನಿಸ್ತೇನೆ, ಆದ್ರೆ ಗಂಡನೇ ಸಹಕರಿಸ್ತಾ ಇಲ್ಲ ಅಂತ ಬೋಲ್ಡ್ ಹೇಳಿಕೆ ನೀಡಿದ್ದಾರೆ.